ಎಲ್ಲರಿಗೂ ನಮಸ್ತೆ. ತಮಗೆಲ್ಲ ನನ್ನ ಹಾಗೂ ತಮ್ಮ ನೆಚ್ಚಿನ Solution Page ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಈಗ ನನ್ನ ಚಾನಲನ್ನು ಬಹಳಷ್ಟು ದಿನಗಳ ನಂತರ, nearly it takes six to seven months ಆದರೂ ನನ್ನ ಚಾನಲ್ಗೆ ಕೆಲವರು ಸಬ್ಸ್ಕ್ರೈಬರ್ ಆಗ್ತಿದ್ದೀರಾ. ಸೊ ಎಂಟು ಸಾವಿರದ ಮುನ್ನೂರ ತೊಂಬತ್ತೆರಡು ಜನ ಏನು ಸಬ್ಸ್ಕ್ರೈಬರ್ ಆಗಿದ್ದೀರಾ. ಸೊ ತಾವೆಲ್ಲ ನನ್ನ ಅನ್ನದಾತರು ಅಂತ ಹೇಳ್ತಾ ನನ್ನನ್ನು ಪ್ರೋತ್ಸಾಹಿಸಿದ್ದೀರಾ. ಹಾಗೆ ನನ್ನ ಚಾನಲ್ ಆದಷ್ಟು ಬಹಳ ಬೇಗ ಎಂಟು ಸಾವಿರ ಜನ ಸಬ್ಸ್ಕ್ರೈಬ್ ಆಗಿದ್ದೀರಾ, ಅದಕ್ಕೆಲ್ಲ ನಾನು ತಮಗೆ ಚಿರಋಣಿ. ಸೊ ಇವತ್ತು ತನ್ನ ನಾನು ತಮ್ಮ ತಮ್ಮ ಮುಂದೆ ಬರಲು ಕಾರಣ ಇಷ್ಟೇ. ಸೊ ತಮಗೆಲ್ಲ ಗೊತ್ತಿರುವಂಥದ್ದು V A ಮತ್ತು P D O ಎರಡೂ ಜಾಬ್ಗಳನ್ನು ಕೆ ಪಿ ಎಸ್ ಸಿಯಿಂದ ನಮಗೆ ಅಧಿಸೂಚನೆ ಹೊರಡಿಸಲಾಗಿದೆ. So I know you have many channels, ಬಹಳಷ್ಟು ಯೂಟ್ಯೂಬ್ ಚಾನಲ್ಲು ತಮ್ಮ ಮುಂದೆ ಇದ್ದಾವೆ. ಹಾಗೆ ನನ್ನದೊಂದು ಚಿಕ್ಕದಾದ ಚಾನಲ್ ಮೂಲಕ, ಈ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ನಾನು ನಿಮಗೆ ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ನಿಂದ ಪ್ರಮುಖ ಮೂರು ಅಂಶಗಳನ್ನು ನಾನು ದಿನಂಪ್ರತಿ ತರ್ತೇನೆ ಅಂತ ತಮಗೆ ನಾನು ಇಲ್ಲಿ ಹೇಳಲು ಬಂದಿದ್ದೇನೆ. ಸೊ ಒಂದನೇ ಅಂಶ, ಸೋಮವಾರದಿಂದ ಬುಧವಾರದವರೆಗೆ ಏನು P D O syllabus ಇದೆ, V A syllabus ಇದೆ, ಅದು ಪೇಪರ್ ಒನ್ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಥದ್ದು ಮತ್ತು ಗ್ರಾಮ ಪಂಚಾಯತಿ ಗ್ರಾಮ ಸ್ವರಾಜ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರ ಮಾಲಿಕೆಗಳನ್ನು ತರ್ತೇನೆ. ಫಸ್ಟ್ ಒನ್ ಅದು ಸೋಮವಾರದಿಂದ ಬುಧವಾರ. ಸೊ ಗುರುವಾರದಿಂದ ಶುಕ್ರವಾರದವರೆಗೆ ತಮಗೇನು ಪೇಪರ್ ಟೂ ಇದೆಯಲ್ಲ, ಇಂಗ್ಲೀಷ್, ಕನ್ನಡ ಮತ್ತು ಕಂಪ್ಯೂಟರ್ ಜ್ಞಾನ, ಈ ಪೇಪರ್ಗೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರ ಮಾಲಿಕೆಗಳನ್ನು ತಾನು ನಾನು ತಮ್ಮ ಮುಂದೆ ತರುತ್ತೇನೆ. ಇದು ಎರಡನೇ ಅಂಶ. ಮೂರನೇ ಅಂಶ, ಸೊ ತಾವು ಇಡೀ ವಾರ ಸೋಮವಾರದಿಂದ ಶನಿವಾರದವರೆಗೆ ಏನು ತಾವೆಲ್ಲ ಏನು ಪ್ರಶ್ನೋತ್ತರ ಮಾಲಿ ಮಾಲಿಕೆಗಳ ನಾವೇನು ಡಿಸ್ಕಸ್ ಮಾಡ್ತೀವಿ, ಅದಕ್ಕೆ ಸಂಬಂಧಪಟ್ಟಂಥ ಒಂದೇ ಒಂದು ಪ್ರಶ್ನೆ ಪ ಪ್ರಶ್ನೆ ಪತ್ರಿಕೆಯನ್ನು ತಮ್ಮ ಮುಂದೆ ನಾನು ಇಡ್ತೇನೆ. ಸೊ ಅದು ಪಿ ಡಿ ಎಫ್ ಆಗಿರುತ್ತೆ, ಅದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತೆ. ಸೊ ತಾವು ಪ್ರತಿ ಶನಿವಾರ ಸಾಯಂಕಾಲ ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಹೋದರೆ ತಾವು ಒಂದು ವಾರ ಏನು ಪ್ರಶ್ನೋತ್ತರ ಮಾಲಿಕೆಗಳನ್ನು ತೆಗೆದುಕೊಂಡಿರ್ತೀರಿ, ಪೇಪರ್ ಒನ್ ಮತ್ತು ಪೇಪರ್ ಟು, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರ ಒಂದು ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ತಾವು ಡಿಸ್ಕ್ರಿಪ್ಷನ್ ಬಾಕ್ಸ್ ಹೋಗಿ ಆ ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಂಡು ತಾವು ಉತ್ತರವನ್ನು ಕೊಡಬೇಕಾಗುತ್ತೆ. ಹಾಗೇನೇ ಇದು ಎರಡನೇ ಅಂಶ. ಮೂರನೇ ಪ್ರಮುಖ ಅಂಶ ಅಂತಂದರೆ ತಮಗೆ ಕೊಟ್ಟಂಥ ಪ್ರಶ್ನೋತ್ತರ ಮಾಲಿಕೆ ಅಂದರೆ ಪ್ರಶ್ನೆ ಪತ್ರಿಕೆ ಇದೆಯಲ್ಲ, ಆ ಪತ್ರಿಕೆಯ ಒಂದು ವಿಶ್ಲೇಷಣೆ ಭಾನುವಾರ ನಡೆಯುತ್ತೆ. ಪ್ರತಿ ಭಾನುವಾರ ತಮಗೆ ನಾನು ಒಂದು ವಾರ ಕೊಟ್ಟಂಥ ಒಂದು ಒಂದು ಸೋಮವಾರದ ಶನಿವಾರ ಕೊಟ್ಟಂಥ ಒಂದು ಕ್ಲಾಸ್ ಆಗಿರ್ಬೋದು, ಪ್ರಶ್ನೋತ್ತರ ಮಾಲಿಕೆ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಪತ್ರಿಕೆಯನ್ನು ಶನಿವಾರ ಕೊಡ್ತೇನೆ ಸಾಯಂಕಾಲ. ಆ ಒಂದು ಪ್ರಶ್ನೆ ಪತ್ರಿಕೆಯ ಒಂದು ಚರ್ಚಾ ಒಂದು ವಿಷಯವಾಗಿ ಭಾನುವಾರ ಒಂದು ನಾನು ಲೈವ್ ಕ್ಲಾಸ್ಗೆ ಬರ್ತೇನೆ. ಭಾನುವಾರ ಆ ಟೈಮನ್ನು ನಾನು ತಮಗೆ ನಾನು ಶನಿವಾರನೇ ಹೇಳ್ತೇನೆ ಯಾವ ಟೈಮಿಗೆ ನಾನು ಲೈವ್ ಕ್ಲಾಸ್ಗೆ ಬರ್ತೇನೆ ಅಂತೇಳಿ. ಆ ಲೈವ್ ಕ್ಲಾಸ್ನಲ್ಲಿ ನಾನು ತಮಗೇನು ನೀಡಿದಂಥ ಒಂದು ಪ್ರಶ್ನೆ ಪತ್ರಿಕೆಯನ್ನು ಅಲ್ಲಿ ನಾವೆಲ್ಲರೂ ಚರ್ಚೆಯನ್ನು ಮಾಡೋಣ. ಸೊ ಆಪ್ಷನ್ ಬಂದಿರುತ್ತೆ, ಆಪ್ಷನಲ್ಲಿ ಯಾವ ಆಪ್ಷನ್ ಸರಿ, ಯಾಕೆ ಸರಿ, ಹಾಗೆ ಈ ಮೂರು ಆಪ್ಷನ್ಗಳು ಯಾಕೆ ಸರಿ ಅಲ್ಲ, ಸೊ ತಪ್ಪು ಯಾಕೆ ಅಂತೇಳಿ ನಾವು ಚರ್ಚೆಯನ್ನು ಮಾಡೋಣ. ಸೊ ಇದು ವಿಶೇಷವಾದ ಒಂದು ಪ್ರಮುಖವಾದ ಅಂಶಗಳನ್ನು ಹೇಳುತ್ತಾ ವಿಶೇಷ ಒಂದು ಸಾಹಸಕ್ಕೆ ಕೈ ಹಾಕಿದ್ದೇನೆ. ಹೀಗೆ ತಮ್ಮ ಒಂದು ಸಪೋರ್ಟ್ ಸಿಗಲಿ, ತಮ್ಮ ಗೆಳೆಯರ ಬಳಗಕ್ಕೆ ನನ್ನ Solution Page ಯೂಟ್ಯೂಬ್ ಚಾನಲ್ನ ತಾವು ಶೇರ್ ಮಾಡಿ, ಬಹಳಷ್ಟು ಜನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ಒಂದು ಚಿಕ್ಕದಾದ ಪ್ರಯತ್ನವನ್ನು ನಾನು ಶುರು ಮಾಡಿದ್ದೇನೆ. ಆ ಪ್ರಯತ್ನಕ್ಕೆ ತಮಗೆಲ್ಲ ಈ ಇಷ್ಟು ದಿನ ತಾವು ನನ್ನ ಒಂದು ಪ್ರಯತ್ನಕ್ಕೆ ಕೈ ಸಹವಾಸ ಕೊಟ್ಟಿದ್ದೀರಿ, ಇನ್ನು ಮುಂದೆ ತಾವು ಸಹ ಕೊಡಿ ಅಂತ ಹೇಳ್ತಾ ತಮಗೆಲ್ಲ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.